ನೋಡಿ, ಶಿಕ್ಷಕರ ನೇಮಕಾತಿ ಕುರಿತು ಬಜೆಟ್ನಲ್ಲಿ ಮಾಡಿರುವ ಡಿಸ್ಕಷನ್ ಪ್ರಕಾರ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಾತ್ರ ಶಿಕ್ಷಕರ ನೇಮಕಾತಿ ಆಗುತ್ತಾ ಅನ್ನೋದೇ ಒಂದು ಪ್ರಶ್ನೆ ಆಗಿರುತ್ತೆ ವೀಕ್ಷಕರೇ. ಭಾಳಷ್ಟು ಕ್ಯಾಂಡಿಡೇಟ್ಸ್ಗಳು non H K teachers recruitment ಬಗ್ಗೆ ಕೂಡ ಕೇಳ್ತಾ ಇದ್ದರು. ಸೊ ಹಾಗಾಗಿ ಈ ಒಂದು ಬಜೆಟ್ನಲ್ಲಿರುವ ಮಾಹಿತಿಯ ಪ್ರಕಾರ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇರುವ ಐದು ಸಾವಿರದ ಎರಡುನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು. ಮುಂದುವರೆದು ಇಲಾಖೆಯಲ್ಲಿ ಇನ್ನೂ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ತರ್ಕಬದ್ಧಗೊಳಿಸಿ ಐದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ವಹಿಸಲಾಗುವುದು ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಪಾಯಿಂಟ್ ಪ್ರಕಾರ ಮೊದಲಿಗೆ ಶಿಕ್ಷಕರ ನೇಮಕಾತಿ ಏನು ಆಗ್ತಾ ಇದೆ, ಅದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಐದು ಸಾವಿರದ ಎರಡುನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳಿಗೆ ಭರ್ತಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದಾದ ನಂತರ ನಿಮಗೆ ಮತ್ತೆ ಐದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ವಹಿಸಲಾಗುವುದು ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ ಕೇಸ್ ಈಗ ಹೆಚ್ ಕೆ ಅಲ್ಲಿ ಮಾತ್ರ ನೇಮಕಾತಿಯಾದರೆ ಬೇರೆ ಜಿಲ್ಲೆಯ ಶಿಕ್ಷಕ ಆಕಾಂಕ್ಷಿಗಳು ಅಪ್ಲೈ ಮಾಡಬಹುದಾ ಅನ್ನೋದು ಒಂದು ಮೊಟ್ಟ ಮೊದಲನೇ ಪ್ರಶ್ನೆ. ಈಗ ಐದು ಸಾವಿರದ ಎರಡುನೂರ ಅರವತ್ತೇಳರಲ್ಲಿ ಹೆಚ್ ಕೆ ವಿಭಾಗದಲ್ಲಿ ಕಾಲ್ ಆದ ನಂತರ ಹೆಚ್ ಕೆ ವಿಭಾಗಕ್ಕೆ ಎಷ್ಟು ಪೋಸ್ಟ್ಗಳು ರಿಸರ್ವ್ ಇರುತ್ತೆ, ಅದರ ಜೊತೆಗೆ ನಾನ್ ಹೆಚ್ ಕೆಗೆ ಎಷ್ಟು ಪೋಸ್ಟ್ ರಿಸರ್ವ್ ಇರುತ್ತೆ ಅನ್ನೋದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡ್ತೀನಿ ವೀಕ್ಷಕರೇ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂಬರುವ ಶಿಕ್ಷಕರ ನೇಮಕಾತಿ G P S T R, primary school teachers recruitment, H S T R ಕುರಿತು ಕಂಪ್ಲೀಟ್ ಅಪ್ಡೇಟ್ಸ್ಗಳನ್ನು ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. ಮಾನ್ಯ ಶಿಕ್ಷಣ ಸಚಿವರು ಹೇಳಿರುವ ಪ್ರಕಾರ ಮುಂದಿನ ತಿಂಗಳ, I think ಈ ತಿಂಗಳ ಲಾಸ್ಟ್ ವೀಕ್ ಅಥವಾ ಮುಂದಿನ ತಿಂಗಳಲ್ಲಿ ನಿಮಗೆ ಶಿಕ್ಷಕರ ನೋಟಿಫಿಕೇಶನ್ ಬರಬಹುದು. Because C and R rule next week ಅಥವಾ ಇನ್ನೂ ಹತ್ತರಿಂದ ಹದಿನೈದು ದಿನಗಳ ಒಳಗೆ ನಿಮಗೆ ಹೊಸ ಸಿ ಎಂಡ್ ಆರ್ ರೂಲ್ ಬರುತ್ತೆ. ಸಿ ಎಂಡ್ ಆರ್ ರೂಲ್ ಬಂದ ಹದಿನೈದು ದಿನಗಳ ಒಳಗೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ವೀಕ್ಷಕರೇ. ಹಾಗಾಗಿ ಆ ಒಂದು ನೋಟಿಫಿಕೇಶನ್ ಯಾವ ನೋಟಿಫಿಕೇಶನ್ ಆಗಿರುತ್ತೆ, ಪಿ ಎಸ್ ಟಿ ಇರುತ್ತೆ ಅಥವಾ G P S T R ಇರುತ್ತೆ ಅಥವಾ ಎಚ್ ಎಸ್ ಟಿ ಆರ್ ಇರುತ್ತೆ ಅನ್ನೋದ್ರ ಬಗ್ಗೆ doubt. H S T R recruitment may be most probably ಇನ್ನೂ ಕೂಡ ಸಮಯ ಇದೆ. ಈಗ ಮೊಟ್ಟ ಮೊದಲಿಗೆ ಪಿ ಎಸ್ ಟಿ ಆರ್ ಮತ್ತು ಜಿ ಪಿ ಟಿ ಈ ಎರಡು ಕಾಲನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಮೂರು ಎಕ್ಸಾಮಿನೇಷನ್ನ ಪ್ರಿಪೇರ್ ಮಾಡಿ. ಓಕೆ, ಸೊ ಪ್ರಿಪರೇಷನ್ ನಿಮ್ಮ ಲೆವೆಲ್ ಆಫ್ ಕಾಂಪಿಟೇಷನ್ ಬಹಳ ಹೈ ಆಗಿರುತ್ತೆ. Because recruitment ಬಹಳ ವರ್ಷಗಳಿಂದ ಆಗಿಲ್ಲ ಪಿ ಎಸ್ ಟಿ ಆರ್ ಮತ್ತು ಎಚ್ ಎಸ್ ಟಿ ಆರ್ಗೆ. ಸೊ ಹಾಗಾಗಿ competition level is very high. ಈಗ ಅದರ ಜೊತೆಗೆ ಮುಂದಿನ ಒಂದು ವಿಡಿಯೋದಲ್ಲಿ ರಿಸರ್ವೇಷನ್ ಬಗ್ಗೆ ನಿಮಗೆ ಡೀಟೇಲ್ ಇನ್ಫಾರ್ಮೇಷನ್ ನೀಡ್ತೀನಿ. ವಿಡಿಯೋ ಇಷ್ಟದಲ್ಲಿ like, share and subscribe. Thank you.